ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. Welcome to my YouTube channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅದು ಸೆಲೆಕ್ಟ್ ಮಾಡಿರಿ.
ಸರಿ, ಸಕ್ಕರೆ ಹಾಕ್ಬೇಕು ಅದಕ್ಕಿನ್ನ.
ಹಿಂಗೆ ಮಾಡೋದ್ರಿಂದ ನಾನು ಬಿಡೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತಾ, ಅವಾಗ ನೀವು ವಿಡಿಯೋ ನೋಡೋಕೆ ಈಸಿ ಆಗುತ್ತೆ ಅಂತ ಹೇಳ್ತೀನಿ. ಇವತ್ತು ಬಡವರು ಭಾರತ್ ಹುಣ್ಣಿಮೆ, ಬ್ಯಾಳಿಗೆ ಹಾಕಿವಿ, ಹೋಳ್ಗೆ ಮಾಡ್ಬೇಕು. ಬರ್ರಿ, ಇವತ್ತು ನಮ್ದು ಬ್ಲಾಗ್ ಅದೇ ಆಗಿರ್ತೈತಿ.
ಹುಡುಗಿ ಮಾಡ್ಬೇಕು ಹುಡುಗಿ.
ಹುಡುಗಿ ಮಾಡ್ಬೇಕು, ಹುಡುಗಿ ಮಾಡ್ತೀವ್ರಿ ಇವತ್ತು ನಾವು ಹುಡುಗಿ.
ನೋಡು.
ಏನು ಬೇಕಾ?
ಚಾಯ್.
ಬ್ಯಾಳಿ ಕುದಿಯಾಕತ್ತಾವ್ರಿ,
ಚಾಯ್.
ಅಯ್ಯೋ.
ತೋರಿಸ್ತೀನಿ. ಬ್ಯಾಳಿ ಕುದಿಯಾಕತ್ತೈತಿ ನೋಡ್ರಿ.
ನೋಡ್ರಿ, ನಾವು ಹೋಳ್ಗೆ ಮಾಡಾಕತ್ತೀವ್ರಿ, ಬ್ಯಾಳಿಗೆ ಹಾಕಿವ್ರಿ ನೋಡ್ರಿ, ಇಲ್ಲಿ ಕುದಿಯಾಕತ್ತದ. ಸರಿ, ಮಾಡೋಣ ಸರ್. ಚಾ ಬೇಕಾಕತ್ತದ.
ಇನ್ನು ಏನೇನೋ ಮಾಡ್ಬೇಕ್ರಿ, ಇನ್ನು ಈಗ ಸ್ಟಾರ್ಟ್ ಮಾಡೀವಿ. ಇಲ್ಲೆಲ್ಲ ಬ್ಯಾಳಿ ರೆಡಿ ಆಗೈತಿ. ಇಲ್ಲಿ ಬಾಂಡೆ ಡಬ್ಬಾಕ್ತೀವಿ. ಅಲ್ಲಿ ಮ್ಯಾಗ ಯಾಕೆ ಏನೂ ಇಡಲ್ಲ ಅಂದ್ರೆ ಮ್ಯಾಗ ನಮ್ಗೆ ಏನೂ ನೆಲಕೂದೇ ಇಲ್ಲ, ಹಂಗಾಗಿ ಇಡೋದಿಲ್ರಿ. ಇಲ್ಲಿ ಹಾಕಕ್ಕೆ ಏನೂ ಇಲ್ಲ, ಕೆಳಗಡೆ ಏನೂ ಇಲ್ಲ ನೋಡ್ರಿ, ಎಷ್ಟು ಮ್ಯಾಗ ಐತಿ. ಇಷ್ಟು ಮ್ಯಾಗ ಅಂತ ನಮ್ಗೆ ನೆಲ್ಕುದಿಲ್ಲ. ಹಾಗಾಗಿ ಗಂಗಾಳ, ಪ್ಲೇಟ, ಚಮಚಗಳು ಅಷ್ಟೇ ಇಡ್ತೀವಿ. ಅವು ಮ್ಯಾಗೆಲ್ಲ ಫುಲ್ ಖಾಲಿ ಅದಾವ. ಅದ್ರ ಬದ್ಲಿ ಇಲ್ಲಿ ಇಡ್ತೀವಿ, ಇಲ್ಲಿ ಇಡ್ತೀವಿ ನೋಡ್ರಿ.
ಎಲ್ಲಿ ಇಡ್ಲಪ್ಪ ಚಾ? ಎಲ್ಲ
ಇಲ್ಲಿ ಈಸಿಯಾಗಿ ನೆಲಕ್ತಾವ, ಹಾಗಾಗಿ ಇಲ್ಲಿ ಇಡ್ತೀವಿ. ಈ ಕಡೆ ಬಂದ್ರ ಈ ಕಡೆ ಮ್ಯಾಗ ಡಬ್ಬಿಗಳು ಅದು ಇಲ್ಲಿ ಇಟ್ಟಿವಿ. ಅವು ಸ್ವಲ್ಪ ರೊಟ್ಟಿ ಅದಾವ್ರಿ, ಎಕ್ಸ್ಟ್ರಾ ರೊಟ್ಟಿಗಳು ಮಾಡಿದ್ದು ಉಳ್ದಿದ್ದು ಅವು ರೊಟ್ಟಿ ಅದಾವ.
ಎಲ್ಲಿ ಇಡ್ತೀನಿ ನೋಡಿ ಚಾ.
ಹಾಲು ನಣ್ಣ ಕೊಡ್ಬೇಕು.
ಅಪ್ಪ ಅಲ್ಲಿ ಇಟ್ಟಿ ನೋಡು, ಬಿಸಿ ಅದ ಮತ್ತ ಹಾಕಿ ಸುಟ್ಕೊಂಡು ಇರ್ತೀನಿ.
ಇದು ನಮ್ಮ ಕಿಚನ್ ನೋಡ್ರಿ ಸದ್ಯದ.
ಪೈಪ್ ಎಲ್ಲಿ ಕೊಡ್ಲಿ? ಹ್ಞೂ, ಪೈಪ್ ಎಳ್ನೀರು ಕುಡಿಯಾಕ ತಂದಿ.
ಮನಿ ಸ್ವಲ್ಪ ಹಳಿದೈತ್ರಿ, ಭಾಳ ಓಲ್ಡ್ ಮನಿ ಐತಿ ನೋಡ್ರಿ. ಏನು ಸಾರಿ, ಒಂದೇ ಹೊತ್ತಿಗೆ ಆಗಷ್ಟು ಊಟಕ್ಕಾಗಷ್ಟು ಹಾಕಿವ್ರಿ ಬ್ಯಾಳಿ. ಹಿಟ್ಟನು ರೆಡಿ ಆಗೈತಿ. ಇನ್ನೂ ಅದು ಸ್ವಲ್ಪ ಆಮೇಲೆ ಅಳಸ್ ಮಾಡ್ಕೋಬೇಕು. ನಾವು ಹೂರ್ಣ ರುಬ್ಕೋಬೇಕ್ರಿ, ಕಟ್ಟಿನ ಸಾಂಬಾರು ಮಾಡಬೇಕು, ಬದ್ನಿಕಾಯಿ ಪಲ್ಯ ಮಾಡಬೇಕು, ಮತ್ತು ಹಾಲು ಕಾಸೋದು, ಸಂಡ್ಗಿ ಕರಿದು, ಇಷ್ಟೆಲ್ಲ ಕೆಲಸ ಅದಾವ್ರಿ. ಎಲ್ಲ ಮಾಡುಮು ಬರ್ರಿ. ಏನು ಹೇಳಬೇಕು ಮತ್ತು, ಏನು ಹೇಳ್ಬೇಕು ಮತ್ತು?
ಏನು ಹೇಳ್ತೀನಿ ನೋಡಿ ಹೇಳು.
ಇವತ್ತಿನ ಬ್ಲಾಗ್ ಒಳಗೆ ವಿಶೇಷ ಏನಂದ್ರೆ ನಾನು ನಮ್ಮ ಅಕ್ಕ ಇಬ್ಬರು ಸೇರಿ ಬ್ಲಾಗ್ ಮಾಡಾಕತ್ತೀವಿ ರೀ. ಇವತ್ತಿನ ಬ್ಲಾಗಿನ ವಿಶೇಷನೇ ಅದು ಅನ್ಕೋತೀನಿ. ನಮ್ಮ ಕಡೆ ಎಲ್ಲ ಬಡವ್ರು ಭಾರತ್ ಹುಣ್ಣಿಮೆಗೆ ಕಂಪಲ್ಸರಿ ಬ್ಯಾಳೆ ಹಾಕ್ತಾರೆ ಎಲ್ಲರೂ. ಯಾವುದಾದ್ರೂ ಹುಣ್ಣಿಮೆ ಬಿಡ್ಬೋದು, ಬಡವರು ಭಾರತ್ ಹುಣ್ಣಿಮೆ ನಾವು ಬಿಡಲ್ಲ. ಯಾಕಂದರೆ ಇದು ಬಡವ್ರು ಮಾಡ್ಕೊಂಡು ತಿನ್ನುವಂಥ ಹಬ್ಬ ಅಂತ.
ಹ್ಞೂ.
ಹಾಂಪ್ಪ, ಪ್ಲೇಟಾ ಬಡವ್ರು ಮಾಡ್ರಿ. ನಾವು ನೋಡ್ರಿ, ನಾವಿಬ್ಬರು ದಿನ ಹಿಂಗೆ ಕೆಲಸ ಮಾಡ್ತೀವಿ. ಇಬ್ಬರು ಕೂಡಿ ಕಿಚನ್ದಾಗ ಒಬ್ಬರು ರೊಟ್ಟಿ ಬಡಿದು, ಒಬ್ಬರು ಅನ್ನ ಸಾರ ಪಲ್ಯ ಮಾಡೋದು, ಹಿಂಗೆ ಮಾಡ್ಕೋತ ಮಾಡ್ತೀವಿ ರೀ.
ಜಲ್ದಿ ಮುಗಿಸ್ರಿ, ನಾವು ಒಂದಿಷ್ಟು ಏನದ ಒಂದು ನಾಲ್ಕು ಚಪಾತಿ ಕಟ್ತೇನೆ.
ಇವತ್ತು ಹಾಂ ಮಮ್ಮಿ, ಕಟ್ತೀವಿ. ಹಿಂಗೆ ಮಾಡ್ತೀವಿ ರೀ. ನಮ್ಮ ಅತ್ತೆಯರು ಊರಿಗೆ ಹೊಂಟಾರಿ. ಈಗ ಈಗ ಗೊತ್ತಾಗ್ಯದ ಹೋತಾರ. ಇನ್ನು ಟೈಮ್ ಐತಿ, ಇನ್ನು ಟೈಮ್ ಐತಿ. ಅಷ್ಟನ್ನದ್ರಾಗ ಅಡ್ಗೆ ಮಾಡಿ ಮುಗಿಸ್ತೀವಿ. ಬದ್ನಿಕಾಯಿ ಪಲ್ಯ ಈಗ ಆಲ್ರೆಡಿ ಅನ್ನಕ್ಕೆ ಇಟ್ಟು ಬಂದೀನಿ. ಅನ್ನ ಮಾಡಬೇಕು. ಅನ್ನ ಕುದಿಯಾಕತ್ತೈತಿ. ಆಲ್ರೆಡಿ ಅನ್ನಕ್ಕೆ ಇಟ್ಟು ಬಂದೀನಿ ರೀ, ಅನ್ನ ಕುದಿಯಾಕತ್ತೈತಿ. ಈಕಿ ಬಡ ಬಡ ಹೂರ್ಣ ರುಬ್ಕೊಂಡು ಈಗ ಹೋಗೋಣ, ಹೋಳ್ಗೆ ಸ್ಟಾರ್ಟ. ನಂದು ಅನ್ನ ಆಗಕತ್ತೈತಿ. ಇದಿಟ್ಟು ಒಂದು ಕಡೆ ಮೂರು ಒಲೆ ಅದಾವ ಹೆಂಗಿದ್ರು ಒಂದು ಕಡೆ ಅನ್ನ. ಈಗ ನಾವು ಇದೆಲ್ಲ ರೆಡಿ ಮಾಡ್ಕೊಳ್ಳೋದ್ರಾಗ ಅನ್ನ ಕುದ್ದು ಬಿಡ್ತೈತಿ. ಹೋಗಿ ಬದ್ನಿಕಾಯಿ ಪಲ್ಯ ಒಗ್ಗರಣೆ ಹಾಕ್ತೀನಿ ರೀ.
ಮಾತಾಡ್ರಿ, ತಾಸ್ಕೊಂಡ್ ಮಾತಾಡ್ರಿ ಆಗಲಿ.
ನಡು ನಡುಕೆ ಇದು ಆಕತೈತಲ್ಲ ಅದಕ್ಕೆ. ನಿಮ್ಮ ಮನ್ಯಾಗ ನೀವು ಹೆಂಗೆ ಮಾಡ್ತೀರಿ? ಆ ಅಕ್ಕ ತಂಗಿಯರು ಇಬ್ರು ಇದ್ರ ನೆಗೆಣ್ ಮಕ್ಕಳು, ನಾವಿಬ್ರು ಅಕ್ಕ ತಂಗಿಯರು ಹೌದು, ನೆಗೆಣ್ ಮಕ್ಕಳು ಹೌದು. ನಮಗಿಬ್ಬರಿಗೆ ಎಲ್ಲರೇ ಹೋದ್ರೆ ಎಲ್ಲರೂ ಕೇಳ್ತಾರೆ, ನೀವಿಬ್ರು ಅಕ್ಕ ತಂಗಿಯರ, ಅಕ್ಕ ತಂಗಿಯರ, ಇಬ್ಬರು ಸೇಮ್ ಅದೀರಿ, ನೀವು ಒಂದೇ ತಾಯಿ ಮಕ್ಕಳು, ಒಂದೇ ಮನೆ ಕೊಟ್ರ ಅಂತ ಹೇಳಿ ಕೇಳ್ತಾರೆ ಎಲ್ಲರೂ. ಬೆಳಗಾವ್ದಾಗ ಇದ್ದಾಗೂ ಎಲ್ಲರೂ ಹಂಗೆ ಕೇಳ್ತಿದ್ರು. ಈಗ ಇಲ್ಲಿ ಬಿಜಾಪುರದಾಗೂ ಎಲ್ಲರೂ ವಾಕಿಂಗ್ ಹೋದಾಗ ಎಲ್ಲರೂ ಸೇಮ್ ಕ್ವಶನ್ ಕೇಳ್ತಾರೆ, ನೀವು ಅಕ್ಕ ತಂಗಿಯರ, ಸ್ವಂತ ಅಕ್ಕ ತಂಗಿಯರ ಅಂತೇಳಿ ಕೇಸಿಂದ್ರ. ಯಾಕಂದ್ರೆ ನಾವು ಯಾವಾಗಲೂ ಅನ್ಯೋನ್ಯತೆಯಿಂದ ಇರ್ತೀವಲ್ಲ, ಭಾಳ ಚಂದಾಗಿ ಚಲೋತ್ನಾಗೆ ಇರ್ತೀವಿ, ಹೌದು ಅನ್ನಂಗೆ ಇರ್ತೀವಲ್ಲ, ಹಂಗಾಗಿ ಕಿಸಿಂದ ಎಲ್ಲರೂ ಇವ್ರು ಸ್ವಂತ ಅಕ್ಕ ತಂಗಿಯರೇ ಅದಾರ ಅಂತ ಹೇಳಿ ಕಿಸಿಂದ್ರ ತಿಳ್ಕೊತಾರೆ ನೋಡ್ರಿ. ಆದ್ರೆ ಅವ್ರಿಗೆ ಗೊತ್ತಿಲ್ರಿ ನಾವು ಕಿಚನ್ದಾಗ ಒಳಗೆ ಪೇಟಿಂಗ್ ಆಡ್ತೀವಿ. ನಮ್ದು ಏನಿದ್ರು ಮಾತು ಶುರುವಾದ್ರು ಕಿಚನ್ದಾಗೆ, ಜಗಳ ಶುರುವಾದ್ರು ಕಿಚನ್ದಾಗೆ. ಅಲ್ಲೇ ಗ್ಯಾಸ್ ಕಟ್ಟಿ ಮೇಲೇ ಮಾಡ್ತಿದ್ದೆ ರೀ ನಾನು. ಆಲ್ಮೋಸ್ಟ್ ಗ್ಯಾಸ್ ಕಟ್ಟಿ ಮೇಲೇ ಹೋಗ್ತೀನಿ. ನಮ್ಮ ಅಕ್ಕ ನಾನು ಕೂತ್ ಕಿಸಿಂದ ಹೂರ್ಣ ರುಬ್ತೀನಿ ಬಾ, ಕುಂದ್ರ ಬಾ, ಅಲ್ಲಿ ಸೀದಾ ಬಾ ಅಂತಂದ್ರಿ. ಅದಕ್ಕೆ ಬಂದೀನಿ ರೀ. ಈಗ ನೋಡ್ರಿ ನೀವು ಮುಂದೆ ಮಾತಾಡ್ಲಾರ್ದ ನಂಗೆ ಹೆಂಗೆ ಕಾಣಕತ್ತ.
ಏ ಸಾವಕಾಶ ಸರಿ ಅಲ್ಲ ಮಗನೇ.
ರಿಷಿ.
ಚಲೋ ಆಗೈತೆ, ಮಾತಾಡ್ರಿ.
ನಿಮ್ಮ ಮನ್ಯಾಗ ನೀವು ಕಟ್ಟಿನ ಸಾಂಬಾರ್ಕ ಏನು ಹಾಕ್ತೀರಿ? ನಾವು ಹುಂಚಿಕಾಯಿ ಹಾಕ್ತೀವಿ, ಟಮಾಟೆ ಹಾಕಲ್ಲ. ಒಬ್ಬೊಬ್ರು ಟಮಾಟೆ ಹಾಕ್ತಾರೆ ಅಂತ ಹೇಳಿ ಕಿಸಿನ್ ಕೇಳೀನಿ. ನಿಮ್ಮ ಮನ್ಯಾಗ ನೀವೇನು ಟಮಾಟೆ ಹಾಕ್ತಿರೋ ಕಟ್ಟಿನ ಸಾಂಬಾರ್ಕಿ, ಏನು ಹುಂಚಿಕಾಯಿ ಹಾಕ್ತಿರೋ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನಾನು ಬದ್ನಿಕಾಯಿ ಪಲ್ಯಕ್ಕೆ ಮತ್ತು ಕಟ್ಟಿನ ಸಾಂಬಾರ್ಗೆ ಎರಡು ಒತ್ತಾಟೆ ರೆಡಿ ಮಾಡ್ಕೊಂಡು ಒತ್ತಾಟೆ ಒಗ್ಗರಣೆ ಹಾಕಿಬಿಡ್ತೀನಿ.
ನಂದಂತ್ರು ಆಯ್ತು ರೀ, ಕೆಲಸ ಮುಗೀತ. ನಮ್ಮ ತಂಗಿದು ಐತಿ, ಅಕ್ಕಿ ಮಾಡ್ಕೊತಾಳ್ರಿ, ನಾ ಎದ್ದೋಗ್ತೀನಿ.
ಚಾಕಿಡ ಹಂಗ ರೂಪಕ್ಕ.
ಹಾಂ.
ಹಾಂ, ನೋಡ್ರಿ, ನಮ್ಮ ಅಕ್ಕನ ಮುಗೀತ, ನಾನು ದಿನ ಕೂತೀನಿ ನಾ ಹಂಗೆ.
ಇವು ಇದೇನು ಹಿಂಗೆ ತುಂಬಿದಲ್ಲ ನೀನು?
ಹಾಂ.
ತುಂಬಿ ತಳ ಚಲ ಆತದ ನೀರು.
ಹೌದದು, ಏನು ನೀರೇ ಚೆಲ್ಲಿಲ್ಲ ಅಂದ್ರೂ ಅದು ಇದಾಗೈತಿ.
ಮುಗೀತಾ? ಏನಾಗಿಲ್ಲ.
ಹ್ಞೂ, ಚಲೋ ಐತಿ.
ಮಾತಾಡ.
ಹ್ಞೂ. ನೀವು ಬಡವ್ರ ಭಾರತ ನೀರು ಬ್ಯಾಳೆ ಹಾಕಿರಿ, ಹೋಳ್ಗೆ ಮಾಡಾಕತ್ತೀರಿ. ನಮ್ಮದು ಮುಂಜಾನೆನೇ ಎಲ್ಲ ಕಸ ಹುಡುಗಿ, ಪರ್ಚಿ ಒರ್ಸಿ, ಪೂಜೆ ಗೀಜೆ ಎಲ್ಲ ಮುಂಜಾನೆನೇ ಮುಗ್ದೈತ್ರಿ. ಬ್ಯಾಳಿ ಸಂಜೆಗೆ ಹಾಕ್ಬೇಕಂತ ಮಾಡ್ದೇವಿ. ಯಾಕಂದ್ರೆ ಮುಂಜಾನೆ ಬ್ಯಾಳಿ ಹಾಕಿದ್ರೆ ಯಾರೂ ಇರುದಿಲ್ಲ ರೀ, ಎಲ್ಲರೂ ಡ್ಯೂಟಿಗೆ ಹೋಗಿರ್ತಾರೆ, ಅವ್ರವ್ರ ಕೆಲ್ಸಕ್ಕೆ ಹೋಗಿರ್ತಾರೆ. ಊಟ ಮಾಡೋಕೆ ಆಗುದಿಲ್ಲ ರೀ ಅವ್ರಿಗೆ. ಯಾಕಂದ್ರೆ ಯಾರ್ದು ಟೈಮಿಂಗ್ ಇಲ್ಲಿ ಡ್ಯೂಟಿಗೆ ಹೋಗೋದು. ಹಂಗಾಗಿ ಕಿಸಿಂದ್ರ ಜಲ್ದಿನೇ ಹೋಗ್ತಾರಂಥೇಳಿ, ಎಷ್ಟು ಜಲ್ದಿ ಮಾಡಿದ್ರು ಒಂದೊಂದು ಸಲ ಅವ್ರು ಉಂಡು ಹೋಗೋದಿಲ್ಲ, ಅಟ್ ಮುಂಜಾನೆ ಅವ್ರಿಗೆ ಇಷ್ಟನೂ ಆಗೋದಿಲ್ಲ ಅಂತೇಳಿ ಕಿಸಿಂದ್ರ.
ಹಾಲು ಕಲಿ.
ಇದ್ದು ನೋಡು.
ಎಲ್ಲಿ? ಪಾಕೆಟ್ನಾಗ ಬೋಗನೇನು ಖಾಲಿ.
ಹಾಂ
ಹ್ಞೂ.
ಅಂಥೇಳಿ ಕಿಸಿಂದ್ರ ಏನು ಹೇಳಾಕತ್ತಿದ್ದೆ ಏನ್ರಿ, ನಂಗೆ ನೆನಪೇ ಹಾರಿತ್ತು. ಹಂಗಂತ ಅವರೆಲ್ಲ ಮುಂಜಾನೆ ಜಲ್ದಿ ಡ್ಯೂಟಿಗೆ ಹೋಗ್ತಾರೆ ಅಂತ ಕಿಸಿಂದ ಸಂಜಿಕೆ ಬಾಳಿಗೆ ಹಾಕಕತ್ತೀವಿ ನೋಡ್ರಿ. ಸಂಜಿಕೆ ಮಾಡಿ ಈಗ ದೇವ್ರಿಗೆ ನೈವೇದ್ಯ ಹಿಡ್ದು ಕಿಸಿಂದ್ರ ಎಲ್ಲರೂ ಊಟ ಮಾಡ್ತೀವಿ ರೀ. ಬಡವ್ರು ಭಾರತ್ ಹುಣ್ಣಿಮೆಗೆ ಬ್ಯಾಳೆ ಹಾಕೋದು ತಪ್ಪಿಸ್ಬಾರ್ದತ್ರಿ. ಹಾಗಾಗಿ ಪ್ರತಿ ವರ್ಷ ನಾವು ಹುಣ್ಣಿಮೆಗಳೊಳಗೆ ಈ ಹುಣ್ಣಿಮೆ ಒಟ್ಟ ತಪ್ಸಲ್ರಿ. ಅಮಾಸಿ, ದೊಡ್ಡ ದೊಡ್ಡ ಅಮಾಸಿಗೆ ಹಾಕ್ತೀವಿ ರೀ. ಈಗ ಮತ್ತೆ ಉಗಾದಿಗೂ ಹಾಕ್ಬೇಕಲ್ರಿ ಬ್ಯಾಳಿ. ಇನ್ನು ಬೆಳ್ಳುಳ್ಳಿ ಸುಲ್ಕೋಬೇಕ್ರಿ. ಹುಣ್ಚಿಕಾಯಿ ನೆನೆ ಇಟ್ಟಿನಿ. ಮತ್ತು ನಿಮ್ಮ ಕಡೆ ಎಲ್ಲ ಹೆಂಗೆ ನಡ್ದೈತಿ? ಹೋಳ್ಗೆ ಸ್ಟಾರ್ಟ್ ಆಗೈತ್ರಿ, ಅನ್ನ ಕುದ್ದೈತಿ. ಈಗ ಬದ್ನಿಕಾಯಿ ಪಲ್ಯ ಮಾಡ್ಬೇಕ್ರಿ.
ಇವತ್ತು ಎಣ್ಣೆ ಕ್ಯಾನ ತೊಳ್ಕೊಂಬಂದೀವಿ, ಹಾಗಾಗಿ ಎಣ್ಣೆ ಇಲ್ಲೇ ಇಟ್ಟಿನಿ ರೀ. ಈಗ ಎಣ್ಣೆ ಇದಕ್ಕೆ ಹಾಕೊಂಬ ಸ್ವಲ್ಪ ಎಣ್ಣೆ ಎಲ್ಲ ಸೋರ್ದಂಗೆ ಆಗೈತೆ ನೋಡ್ರಿ. ರಾತ್ರಿ ಆಗೈತ್ರಿ. ಎಷ್ಟಾಗೈತ್ರಿ ಪಕ್ಕ ಟೈಮ್? 7:30, 7:30 ಆಗೈತ್ರಿ ಟೈಮ್. ಇದು ಇಲ್ಲೇ ಇಡ್ತೀನಿ ರೀ. ಆಮೇಲೆಲ್ಲ ಜಾನ್ ತಳಗೆ ಬನ್ನಿ, ಇನ್ನೊಂದು ಸಲ ಹಾಕೋದ್ರಿ. ನಾವು ಕೊಂಡಿ ಇದ್ರಲ್ಲೇ ಒಂದು ಹಾಕ್ತೀನಿ ನೋಡ್ರಿ. ಇದು ದೊಡ್ಡದೈತಿ, ಒಂದು ದೀಡ್ ಹಾಕ್ತೀವಿ. ಎಣ್ಣೆ ಭಾಳ ತಿನ್ನಬಾರ್ದು ಅಂತ ಗೊತ್ತ, ಆದರೂ ಏನೋ ಗೊತ್ತಿಲ್ಲ, ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚಲೋ ಅನಿಸ್ತೈತಿ. ಆರೋಗ್ಯಕ್ಕೆ ಕೆಟ್ಟದಂತ ಗೊತ್ತಿದ್ರೂ ಸ್ವಲ್ಪ ಎಣ್ಣೆ ಜಾಸ್ತಿ ಬಳಸ್ತೀವಿ. ನಮಗೆ ದಿನಕ್ಕೆ ಇಲ್ಲ, ತಿಂಗಳಿಗೆ 8ರಿಂದ 10 ಕೆಜಿ ಎಣ್ಣೆ ಬೇಕು. ಅದು ಇದು ಅವಾಗವಾಗ ಮಾಡ್ತಿರ್ತೀವಲ್ರಿ, ಹಂಗಾಕಿಸಿಂದ್ರ ಜಾಸ್ತಿ ಎಣ್ಣೆ ಹತ್ತೈತ್ರಿ ನಮಗೆ. ಸ್ವಲ್ಪ ಸಾಸ್ವೆ ಹಾಕಕತ್ತೀನಿ ರೀ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕಕತ್ತೀನಿ ರೀ. ಚಟಾಪಟ ಚಟಾಪಟ ಅಂದ್ರೆ ಸ್ವಲ್ಪ ಚಲೋ ಅನಿಸ್ತೈತಿ. ಹೊರಪಕ್ಕ ಕೈ ಒರೆಸ್ಕೊಳಕಂದ್ರೆ ಎಲ್ಲಿ ಹೋಯ್ತೇನದು. ಬರ್ರಿ, ಹಂಗೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕಕತ್ತೀನಿ ನೋಡ್ರಿ. ಯಾವಾಗಲೂ ನಮ್ಮ ಮನ್ಯಾಗ ನಮ್ಮ ಅಕ್ಕನೇ ಹೋಳ್ಗೆ ಮಾಡ್ತಾಳ್ರಿ, ನಾನೇ ಕಟ್ಟಿನ ಸಾಂಬಾರು ಅನ್ನ ಎಲ್ಲ ನಾನೇ ಮಾಡ್ತೀನಿ ರೀ. ಹೋಳ್ಗೆ ಕಂಪಲ್ಸರಿ ಆಕಿನೇ ಮಾಡ್ತಾಳ್ರಿ. ಯಾವಾಗ ರೀ ಅಕ್ಕಿ ಮಾಡಲ್ಲಲ್ಲ ಅವಾಗ ಅಷ್ಟೇ ನಾ ಮಾಡ್ತೀನಿ ರೀ. ಅವಾಗ ನಿಮಗೆ ಗೊತ್ತಾಗಿರ್ತೈತಿ, ಅವಾಗ ಅಷ್ಟೇ ನಾ ಮಾಡ್ತೀನಿ ರೀ. ಅವಾಗಂತೂ ನನಗೆ ಅಪ್ಪ ಅನ್ನಿಸ್ಬಿಡ್ತೈತಿ, ಯಾಕಂದ್ರೆ ಹೋಳ್ಗಿನೂ ನಾನೇ ಮಾಡಬೇಕು, ಅನ್ನ ಸಾಂಬಾರು ಪಲ್ಯ ಎಲ್ಲನೂ ನಾನೇ ಮಾಡಬೇಕು. ಭಾಳ ಕಷ್ಟ ಆಗಿಬಿಡ್ತೈತ್ರಿ. ನಾ ಮೊದಲೇ ಹೋಳ್ಗೆ ಮಾಡಲ್ಲ, ಇದೆಲ್ಲ ಮಾಡೋದು ಈಸಿನ ಬೇಕಂದು ಚಪಾತಿ ರೊಟ್ಟಿ ಎಲ್ಲ ಮಾಡಿರ್ತೀನಿ. ಹೋಳ್ಗೆ ಮಾಡೋದಂದ್ರೆ ಸ್ವಲ್ಪ ಭಾಳ ಕಷ್ಟ ಅನ್ನಿಸ್ತೈತ್ರಿ ನಂಗೆ. ಆದರೂ ಮಾಡ್ತೀನಿ ರೀ, ಏನೂ ಬರಲ್ಲತ್ತಿಲ್ಲ, ಮಾಡ್ತೀನಿ. ಬರಲಿಲ್ಲ ಅಂದರೂ ಮಾಡ್ತೀನಿ. ಟೊಮೆಟೊ ಹಾಕೀನಿ ರೀ, ಸ್ವಲ್ಪ ಉಪ್ಪು ಹಾಕ್ತೀನಿ, ಆಮೇಲೆ ಮತ್ತೆ ಸ್ವಲ್ಪ ಹಾಕ್ತೀನಿ, ಈಗ ಸ್ವಲ್ಪ ಹಾಕ್ತೀನಿ. ಅಂದ್ರೆ ಉಳ್ಳಾಗಡ್ಡಿ ಟಮಾಟಿಗೆಲ್ಲ ನೀಟಾಗಿ ಹಚ್ಕೊಳ್ಳಿ ಅಂತ ಹೇಳ್ಕಿಸಿಂದ ಹಾಕಿದ್ರೆ ಟೊಮ್ಯಾಟೊ ಸಾಫ್ಟ್ ಆಗ್ತಾವೆ. ಟೊಮ್ಯಾಟೊ ಹಾಕಿದ ತಕ್ಷಣ ಉಪ್ಪು ಹಾಕಬಾರ್ದು, ಒಂದು ಸ್ವಲ್ಪ ಸಮಯ ಬಿಟ್ಟು ಒಂದು 2 ನಿಮಿಷ ಅದು ಬಿಟ್ಟು ಕಿಸಿಂದ್ರ ಹಾಕಬೇಕು. ನೀವು ಎಲ್ಲರೂ ಒಂದೇ ಥರ ಮಾಡ್ತೀವಿ ಅಂದ್ರೆ ನಾನು ಮಾಡೋದು ನಾವು ಹೆಂಗೆ ಮಾಡ್ತೀವಿ ಅನ್ನೋದು ನಾನು ನಿಮ್ಗೆ ಹೇಳಾಕತ್ತೀನಿ ಅಷ್ಟೇ ರೀ.
ಹಬ್ಬ ಅದು ಅಂದ್ರೆ ಒಂಥರ ಖುಷಿ, ಒಂದು ಕಡೆ ಬೇಜಾರು. ಯಾಕಂದ್ರೆ ಹಬ್ಬದ ದಿನ ಎಷ್ಟು ಕೆಲಸ ಇರ್ತಾವೆ ಗೊತ್ತಲ್ರಿ. ಬೇಜಾರಕ್ಕಿಂತ ಖುಷಿನೇ ಜಾಸ್ತಿ. ಸಣ್ಣವ್ರಿದ್ದಾಗ ಭಾಳ ಖುಷಿ ಇರ್ತಿತ್ತು ನೋಡ್ರಿ. ಯಾಕಂದ್ರೆ ಅವಾಗ ನಾವೇನು ಕೆಲಸ ಮಾಡ್ತಿದ್ದಿಲ್ಲ, ಎಲ್ಲ ನಮ್ಮವರೇ ಮಾಡ್ತಿದ್ರು. ನಾವು ಆರಾಮ್ಸಿ ಹಬ್ಬ ಎಂಜಾಯ್ ಮಾಡ್ತಿದ್ವಿ. ಈಗಿಲ್ಲ, ಎಂಜಾಯ್ ಜೊತೆ ಈಗ ಅಡ್ಗಿನೂ ಮಾಡ್ಬೇಕು. ಎಂಜಾಯ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಎಲ್ಲಾರ್ಗಿ ಅಡ್ಗೆ ಮಾಡ್ಬೇಕು. ಎಂಜಾಯ್ ಹೆಂಗಿರ್ತದ್ರಪ್ಪ ಹಬ್ಬ ಇದ್ದಾಗ?
ಭಾರಿ ಇರ್ತದ.
ನಿಮಗೆ ಹಬ್ಬ ಅಂದ್ರೆ ಇಷ್ಟನಾ? ಯಾವ ಥರ ಈಗ ಮದ್ವೆ ಆದ್ಮೇಲೆ ಯಾವ ಥರ ಇರ್ತೈತಿ ನಿಮ್ಮ ಹಬ್ಬ ಹೇಳ್ರಿ, ತಿಳಿಸ್ರಿ ಕಮೆಂಟ್ ಮುಖಾಂತರ.
ಹೇ ಅಪ್ಪು ಕೂಸ.
ನಂಗಂತೂ ಮದ್ವಿಕ್ಕಿಂತ ಮುಂಚೆದ ಹಬ್ಬ ಹರಿ ಅಂದ್ರೆ, ಹಬ್ಬ ಹರಿದಿನಗಳಂದ್ರೆ ಭಾಳ ಇಷ್ಟ ರೀ. ಈಗಲೂ ಇಷ್ಟ, ಆದ್ರೆ ಸ್ವಲ್ಪ ಎಲ್ಲ ಮಾಡಬೇಕಲ್ಲ, ಸ್ವಲ್ಪ ಕಷ್ಟ ಆಗ್ತೈತಿ. ಏನು ಮಾಡಿದ್ರು ನಾನು ನಮ್ಮ ಅಕ್ಕ ಇಬ್ಬರೇ ಮಾಡ್ತೀವಿ. ಹಾಗಾಗಿ ಇಬ್ರು ಅದೀವಲ್ಲ ಬಿಡ್ರಿ, ಇಬ್ರು ಅದೀವಲ್ಲ, ಇಬ್ಬರೇ ಅನ್ನೋಕ್ಕಿಂತ ಇಬ್ರು ಅದೀವಿ. ಯಾಕೆ ರೂಪಕ್ಕ? ಇಬ್ಬರೇ ಮಾಡ್ತೀವಿ ಅನ್ನೋಕ್ಕಿಂತ ನಾವು ಇಬ್ರು ಮಾಡ್ತೀವಿ ಅನ್ಬೇಕಲ್ಲ. ಅಂದ್ರೆ ಅಲ್ಲಿ ಸ್ವಲ್ಪ ಭಾಳ ಫೀಲ್ ಬರ್ತೈತ್ರಿ ಇಬ್ರು ಅನ್ನೋದ್ರಾಗ. ರೂಪಕ್ಕ, ನಿಂಗೆ ಮದ್ವಿಕ್ಕಿಂತ ಮುಂಚೆ ಹಬ್ಬ ಹೆಂಗೆ ಅನಿಸ್ತಿತ್ತು, ಈಗ ಹೆಂಗೆ ಅನಿಸ್ತೈತಿ? ಅದು ಚಲೋ ಅನಿಸ್ತೈತಿ, ಈಗ ಚಲೋ ಅನಿಸ್ತೈತಿ ಹೇಳ?
ಎರಡು ಚಲೋ ಅನಿಸ್ತಾವ.
ಎರಡು ಚಲೋನಾ? ಖುಷಿ ಯಾವ್ದು ಕೊಡ್ತೈತಿ?
ಸಣ್ಣವರಿದ್ದಾಗ.
ಸಣ್ಣವರಿದ್ದಾಗ. ಎಲ್ಲ ನೀಟಾಗಿ ಸ್ವಲ್ಪ ತಿರುವಾಡ್ದೆ ರೀ. ಇದಕ್ಕೊಂಚೂರು ಉಪ್ಪು ಹಾಕಿ ನೀರ ಈಗೇನು ಹಾಕೋದು ಬ್ಯಾಡ್ರಿ. ಸ್ವಲ್ಪ ಬೇಯಲಿ ಹಂಗೆ, ಆಮೇಲೆ ನೀರು ಹಾಕ್ತೀನಿ ಒಂದು ಸ್ವಲ್ಪ, ಒಂದು 5 ನಿಮಿಷ ಬಿಟ್ಟು, ಸ್ವಲ್ಪ ಟೈಮ್ ಆಗಿಂದ. ಈಗ ಅಲ್ಲಿ ತನಕ ಇದನ್ನು ಮುಚ್ಚಿಡಮ್ರಿ. ಕಟ್ಟಿನ ಸಾಂಬಾರು ಮಾಡಬೇಕು. ಬೆಳ್ಳುಳ್ಳಿ ಸುಲ್ಕೊಂಡಿನಿ ರೀ. ಕಟ್ಟನು ರೆಡಿ ಐತ್ರಿ, ಕೊಬ್ಬರಿನೂ ರೆಡಿ. ಕಟ್ಟಿನ ಸಾಂಬಾರು ಮಾಡಾಕತ್ತೀನಿ ರೀ. ಬದ್ನಿಕಾಯಿ ನಡುವಿನ ಒಲೆ ಮೇಲೆ ಇಟ್ಟಿನಿ, ಆ ಕಡೆ ಹೋಳ್ಗೆ ನಡ್ದೈತಿ, ಕಡಿ ಕಟ್ಟಿನ ಸಾಂಬಾರು ಮಾಡಾಕ ರೆಡಿ ಮಾಡಾಕತ್ತೀನಿ ರೀ. ಬೆಳ್ಳುಳ್ಳಿ ರೆಡಿ ಆಗೈತಿ. ಒಂದು ಏನಂದ್ರೆ ಹಸಿ ಕರ್ಬೇವು ಇಲ್ಲ, ಕರ್ಬೇವು ಐತಿ, ಒಣ ಕರ್ಬೇವು ಐತಿ. ನಾವು ಯಾವಾಗಲೂ ಕಟ್ಟಿನ ಸಾಂಬಾರ್ಗೆ ಫ್ರೆಶ್ ಅನ್ ಕರ್ಬೇವು ತಂದು ಹಾಕ್ತೀವಿ. ಈ ಸರಿ ಫ್ರೆಶ್ ಕರ್ಬೇವು ಇಲ್ಲಾರ್ದಕ್ಕೆ ಒಣ ಕರ್ಬೇವು ಹಾಕಾಕತ್ತೀವಿ ನೋಡ್ರಿ. ತುಪ್ಪಿಲ್ಲ ಮಮ್ಮಿ.
ತಂದಿಲ್ಲ ಮಮ್ಮಿ.
ತಂದಿಲ್ಲ ನಿಮ್ಮ ಯಜಮಾನ್ರು.
ಬೆಳ್ಳುಳ್ಳಿ ಹಾಕಾಕತ್ತೀನಿ ರೀ. ಗ್ಯಾಸ್ ಜೋರು ಒಂದು ಸ್ವಲ್ಪ. ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ತೀನಿ ರೀ. ಈಗ ಇದಕ್ಕೆ ಖಾರ ಹಾಕ್ತೀನಿ. ಕೊಬ್ಬರಿ ಹಾಕಾಕತ್ತೀನಿ ರೀ. ಕೊಬ್ಬರಿ ಮಿಕ್ಸಿಗೆ ಹಾಕಿತ್ತೀನಿ. ಹಸಿ ಕೊಬ್ಬರಿ ಇದ್ದಿದ್ದಿಲ್ಲ, ಒಣ ಕೊಬ್ಬರಿನೇ ಹಾಕಾಕತ್ತೀನಿ ರೀ. ಸ್ವಲ್ಪ ಕೊಬ್ಬರಿನೂ ಫ್ರೈ ಆಗ್ಬೇಕ್ರಿ. ಸ್ವಲ್ಪ ಅರಿಶಿನ ಹಾಕಾಕತ್ತೀನಿ ರೀ ಸ್ವಲ್ಪ. ನಾನಂತರೂ ಅಡುಗೆ ಮಾಡೋ ಪದೇ ಪದೇ ಕೈ ತೊಕ್ಕೋತಾನೆ ಇರ್ತೀನಿ ರೀ. ಏನ್ರಿ ಸ್ವಲ್ಪ ಹಾಕಿದಾಗ ಕೈ ತೊಕ್ಕೋತಾನೆ ಇರ್ತೀನಿ. ಸ್ವಲ್ಪ ಇದಕ್ಕೆ ಮ್ಯಾಲೆ ಮುಚ್ಚುಮ್ರಿ. ಕಾಣ್ಸಕತೈತಿಲ್ರಿ ನಿಮಗೆ ಕಟ್ಟಿನ ಸಾಂಬಾರು ಮಾಡಾಕತ್ತಿದ್ದು? ಹ್ಞೂ, ಕಾಣ್ಸಕತೈತಿಲ್ರಿ. ಇದು ಕುದಿಯಾಕತೈತ್ರಿ. ಈಗ ಸ್ವಲ್ಪ ಮತ್ತೆ ಜೋರು ಇಡಾಕತ್ತೀನಿ ರೀ. ಸ್ವಲ್ಪ ಕೊತ್ತಂಬರಿ ಇಷ್ಟು ಹಾಕ್ಬಿಡ್ತೀನಿ ನೋಡ್ರಿ. ಹುಂಚಿಕಾಯಿ ಹಾಕಿದೆ ಒಗ್ಗರಣೆಗೆ, ಇದೆಲ್ಲ ಹಾಕಾಕತ್ತಿದ್ದು ನಾನು. ಕೊತ್ತಂಬರಿನೂ ಹಾಕಿದೆ. ಇದ್ರಾಗ ಸ್ವಲ್ಪ ಎಲ್ಲ ಕೈ ಆಡ್ಸಮ್ರಿ. ಕೆಳಗೆ ಹೋಗಿ ಕೂತಿರ್ತೈತಲ್ಲ ಅದು, ಹಂಗಾಕಿಸಂದ್ರೆ ಕೈ ಆಡ್ಸಮ್ರಿ. ಕಟ್ಟಿನ ಸಾಂಬಾರ ಒಗ್ಗರಣೆ ಆಯ್ತು ರೀ. ಅಲ್ಲಿ ಬದ್ನಿಕಾಯಿ ಕುದಿಯಾಕತ್ತೈತ್ರಿ.
ಹೆಂಗೆ ನಡ್ದೈತ್ರಿ ಪಕ್ಕ ಹೋಳ್ಗೆ? ಬರ್ರಿ ಹೋಳ್ಗೆ ತೋರಿಸ್ತೀನಿ ನೋಡ್ರಿ. ಹೋಳ್ಗೆ ಹೆಂಗೆ ನಡ್ದೈತಿ ನೋಡ್ರಿ. ಫುಲ್ ಮೂರು ಒಲೆ ಫುಲ್ ಬ್ಯುಸಿ ಅದಾವ. ಇದು ನಮ್ಮ ಕಿಚನ್. ಈಗ ಅದು ಕುದಿತನ ಏನೈತ್ರಿ ನಮ್ಮದು, ಸ್ವಲ್ಪ ನಿಮಗೆಲ್ಲ ತೋರ್ಸಕತ್ತೀನಿ ನೋಡ್ರಿ. ಬರ್ರಿ ಇಲ್ಲಿ ನಮ್ಮ ಬಾ. ಹಿರಿ ಮಗ ರೀ ದೊಡ್ಡವ. ಇವನಿಗಂತೂ ನೋಡೇ ನೋಡಿ. ಈಚೆ ಕಡೆ ಬರ್ರಿ, ಈಚೆ ಕಾಣಿಸಲ್ಲ, ಈಚೆ ಕಡೆ, ಈಚೆ ಕಡೆ ಬಾ. ಹಾಂ, ಇವನಿಗಂತೂ ನೋಡ್ತೀರಿ ಯಾವಾಗಲೂ. ಬದ್ನಿಕಾಯಿ ಪಲ್ಯ ಕುದ್ದುತ್ ನೋಡ್ರಿ. ಈಗ ಬದ್ನಿಕಾಯಿ ಪಲ್ಯ ಇಳಿಸ್ತೀನಿ. ಅಕ್ಕಿಗೂ ಅಲ್ಲಿ ಗಾಮ ಗಲಗೈತೆ ಆಚೆ ಕಡೆ. ಇದು ನಮ್ಮ ಮೂರು ಬೊಗಣೆ ಆಗಿದ್ದು ಕದಾಗ ಅಕ್ಕಿಗೆ ಸ್ವಲ್ಪ ಹೋಳ್ಗೆ ಮಾಡೋದು ಹತ್ತಿ ಹತ್ತಿ ಆಗೈತಿ.
ಏ ನನಗೇನು ಗೊತ್ತಯ್ಯಪ್ಪ, ಹೋಗೋಣ ನಂದು ನಾವು ರಗಡಾಗ್ಯಾವ.
ಈಗ ಇದನ್ನೂ ಕುದ್ದೈತಿ, ಗ್ಯಾಸ್ ಬಂದ್ ಮಾಡಿದೆ. ಇದನ್ನ ಇಳಿಸ್ತೀನಿ. ಕೊಡ್ರಿ ಎಷ್ಟಂದ್ರೆ
ಇಲ್ಲ, ಕೆಳಗೊಂದು ರಬ್ಬರ್ ಬಿದ್ದದ ನೋಡ್ತು.
ಹಾಲು, ಇದು ಹಾಲು ಕಾಸೋದು, ಸಂಡ್ಗಿ ಹುರಿದು ಇಷ್ಟು ಬಾಕಿ ಐತ್ರಿ. ಹಾಲು ಹೀಗೆ ಕಾಸ್ಬೋದು, ಯಾಕಂದ್ರೆ ಅದೇನು ನಡುವಿಂದ ಇದು ಕಡ ಎಲ್ಲ ದೊಡ್ಡದಾಕಿಸಿಂದ್ರ ಹಂಗೆ ಆಕತ್ತಿತ್ತು. ಇದೇನು ನಡಿತೈತಿ, ಇದಕ್ಕೇನು ಆರಾಮ್ಸೆ ಸಣ್ಣದೈತಿ ನಡಿತೈತಿ. ಫುಲ್ ಕಿರಕ್ ನಡ್ಸ್ಯಾನ್ರಿ ಇಲ್ಲಿ ಬಂದು. ಹಾಲು ಕಾಸಾಕತ್ತೀವಿ ನೋಡ್ರಿ. ದನಿನೇ ಹೊರಗೆ ಬರಲಾಗೈತ್ರಿ.
ಅಪ್ಪು ಹೋಳ್ಗೆ ತಿನ್ನತೈತಿರು, ದೇವ್ರಿಗೆ ಎಡೆ ಹಾಕು. ಹೋಳ್ಗೆ.
ದಮ್ ಚಿನ್ನ ಒಂದು 5 ನಿಮಿಷ ಇರು. ಈ ಸದ್ದ ದೇವ್ರಿಗೆ ನೈವೇದ್ಯ ಹಾಕ್ತೀನಿ.
ಹಾಂ ಆಯ್ತು ತಗೋ, ತಿನ್ನತೈತಿರು ಸ್ವಲ್ಪ.
ಮಸ್ತ್ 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 ಅದ ನಿನ್ನ ಕಡೆ.
ಮತ್ತು ಅದು ಇಷ್ಟೇ.
ನೋಡ್ರಿ ಇಲ್ಲ, ಇವ್ರ ಅಪ್ಪ ಮಕ್ಕಳ ತರಲೆ ಹೆಂಗೆ ನಡ್ದೈತ್ರಿ. ಅವನಿಗೆ ನೆಲ್ಕಲ್ರಿ, ಇವ ಜೊತೆ ಬಿದ್ದನ್ ದೊಡ್ಡವ. ಸ್ವಲ್ಪ ತಳ್ಯಾಕ್ ಮಾಡ್ಬೇಕ್ರಿ ನೀವು. ಹಂಗೆ ಮಾಡಿದ್ರೆ ಹೆಂಗ್ರಿ? ಹಾಂ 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 yeah, super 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 is good. ಬರ್ರಪ್ಪ, ಹಾಲು ಕಾಸಕ್ಕಿಡು, ಕೆಲ್ಸಕ್ಕೆ ಲೇಟ್ ಆಗ್ತಿತ್ತು ಮತ್ತೆ. ಇಲ್ಲಿ ಇಲ್ಲ ರೂಪಕ್ಕ. ಇದೇ ನಡೀತಲ್ಲ, ಏನು ಟಚ್ ಆಗಲ್ಲ.
ನೋಡ್ರಿ ಹೆಂಗೆ ಎಷ್ಟು ಚಂದಗೆ ಮೂರು ಒಲಿ ಮೇಲೆ ಸಾಂಬಾರು ಹೆಂಗೆ ಕುದಿಯಾಕತ್ತೈತಿ, ಹೋಳಿಗೆ ಹೆಂಗೆ ನಡ್ದೈತಿ, ಹಾಲು ಹೆಂಗೆ ಕಾಯಕತ್ತವ ನೋಡ್ರಿ. ಎಲ್ಲ ಮುಗಿಸ್ಕೊಂಡು ಮತ್ತು ಅದಿಷ್ಟು ಸ್ವಲ್ಪ ತೋರಿಸಿ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ರೆಡಿ ಮಾಡ್ತೇವ್ರಿ. ಯಾಕಂದ್ರೆ ನಮ್ಮ ಅತ್ತಿ ಸ್ವಲ್ಪ ಹೊರಗಡೆ ಹೊಂಟಾರ, ಕೆಲಸ ಐತಿ, ಊರಿಗೆ ಹೊಂಟಾರ. ಹೊರಗಡೆ ಅಂತ ಹೇಳೋಕಿನ್ನ ಊರಿಗೆ ಹೊಂಟಾರ, ಒಂದು ಸ್ಟ್ರೈಕ್ ಐತಿ, ಆ ಸ್ಟ್ರೈಕ್ ಸಂಬಂಧ ಊರಿಗೆ ಹೊಂಟಾರ. ಈಗ ಎಲ್ಲರೂ ಬಂದಾರ ಅಂತ ಹೇಳ್ಯಾರ. ಬಿಜಾಪುರ ಬಸ್ ಸ್ಟ್ಯಾಂಡ್ಗೆ ಬಂದಾರ, ಬೇರೆ ಬೇರೆ ಊರಿಂದ ಬಂದು ಬಿಜಾಪುರ ಬಸ್ ಸ್ಟ್ಯಾಂಡ್ ಒಳಗೆ ಸೇರ್ಯಾರ. ಇವರು ಎಲ್ಲರೂ ಸೇರಿ ಈಗ ಹುಬ್ಳಿಗೆ ಹೋಗ್ತಾರೆ ಅವರು. ಹುಬ್ಳಿಗೆ ಹೋಗಿ ನಾಳೆ ಬೆಳಿಗ್ಗೆ ಸ್ಟ್ರೈಕ್ ಐತಿ, ಸ್ಟ್ರೈಕ್ ಮುಗಿಸ್ಕೊಂಡು ಬರ್ತಾರೆ. ನಾನು ಹೋಗಿ ಊಟಕ್ಕೆ ಕೂತೆ ರೀ. ಮಸ್ತ್ ಆಗೈತೆ ನೋಡ್ರಿ. ಮಾಡಾಗ ಸ್ವಲ್ಪ ಕಷ್ಟ ಅನಿಸ್ತೈತಿ, ಅಂದ್ರೆ ಕಷ್ಟ ಅಂತಂದ್ರೆ ಕಷ್ಟ ಅಲ್ಲ, ಕೆಲಸ ಜಾಸ್ತಿ ಆಗ್ತೈತೆ ಅಷ್ಟೇ. ಮಾಮೂಲಿಕಿನ ಸ್ವಲ್ಪ ಕೆಲಸ ಜಾಸ್ತಿ ಆಗ್ತೈತೆ ಅಷ್ಟೇ. ಉಣಾಗ ಎಷ್ಟು ಆನಂದ ಸಿಗ್ತೈತಿ. ನೀವು ಇವತ್ತು ಬಡವ್ರ ಭಾರತ್ ಹುಣ್ಣಿಮೆ ದಿನ ಹೋಳ್ಗೆ ಮಾಡಿರಿ ಅಂತ ಅನ್ಕೋತೀನಿ. ಹೋಳ್ಗೆ ಯಾಕಂದ್ರೆ ನಮ್ಮ ಕಡೆಯವ್ರಂತೂ ಕಂಪಲ್ಸರಿ ಎಲ್ಲರೂ ಮಾಡೇ ಮಾಡ್ತೀವಿ, ಎಲ್ಲರೂ ಮಾಡಿರ್ತೀವಿ, ಊಟ ಮಾಡಿರ್ತೀವಿ ಅಂತ ಅನ್ಕೋತೀನಿ. ಇನ್ನೂ ನಮ್ಮದು ಲೇಟ್ ಆಯಿತು. ಇನ್ನೂ ನಾ ಫುಲ್ ನಮ್ಮ ಫ್ಯಾಮ್ಲಿ ಇನ್ನೂ ಫುಲ್ ಫಿಲ್ ಆಗಿಲ್ಲ. ಯಾಕಂದ್ರೆ ನಮ್ಮ ಮಾಮ ಇಲ್ಲ, ಇನ್ನು ನಮ್ಮ ಭಾವ ಇಲ್ಲ, ನಮ್ಮ ಭಾವನೂ ಬರೋದು ಲೇಟ್ ಆಗ್ತೈತೆ ಅಂತ ಹೇಳಿದ್ರು. ನಮ್ಮ ಮಾಮ ಅಂತೂ ದಿನ ರಾತ್ರಿ ಲೇಟಾಗೇ ಬರ್ತಾರೆ, ಅವ್ರದಂತೂ ಲೆಕ್ಕಕ್ಕೆ ಹಿಡಿದೇ ಇಲ್ಲ ನಾವು. ನಮ್ಮ ಮಾಮ ಲೇಟಾಗೇ ಬರ್ತಾರೆ, ಆದರೂ ಮಾಡಿಟ್ಟಿರ್ತೀವಿ, ಬಂದ ತಕ್ಷಣ ಊಟ ಮಾಡ್ತಾರೆ. ನಮ್ಮ ಮಾಮಗೂ ಹೋಳ್ಗೆ ಊಟ ಅಂದರೆ ಇಷ್ಟ, ನಮ್ಮ ಭಾವಗೂ ಹೋಳ್ಗೆ ಊಟ ಅಂದರೆ ಇಷ್ಟ. ಇಲ್ಲಿ ತನಕ ನಮ್ಮ ಪೂರ್ತಿ ಬ್ಲಾಗ್ ನೋಡಿದ್ಕೆ thank you, thank you so much. ಹಿಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಸಪೋರ್ಟ್ ಇಲ್ಲಾರ್ದೆ ಏನೂ ಇಲ್ಲ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಆಲ್ ಸೆಲೆಕ್ಟ್ ಮಾಡಿರಿ. ಹಿಂಗೆ ಮಾಡೋದ್ರಿಂದ ನಿಮಗೆ ನಾ ಬಿಡೋ ವಿಡಿಯೋಗಳದ್ದು ನೋಟಿಫಿಕೇಷನ್ ಬರ್ತೈತಿ. ಮತ್ತೆ ಮುಂದಿನ ಬ್ಲಾಗ್ನಲ್ಲಿ ಸಿಗೋಣ. Bye bye, thank you so much, ಧನ್ಯವಾದಗಳು.